ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ವಾಣಿ. ಈ ದಿನ ಬಂಗಿಗೆ ಮನೆ ಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬಂಗನ್ನು ಮನೆಯಲ್ಲೇ ಯಾವ ಥರ ಕ್ಯೂರ್ ಮಾಡ್ಕೋಬೋದಂತ ನನಗೆ ಬಂದಿತ್ತು. ಸ್ವತಃ ನಾನು ಅನುಭವಿಸಿ ನಾನು ಏನೇನು ಉಪಯೋಗಿಸಿದೆ, ನಾನು ಏನು ಲೇಪನ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಎರಡು ಮನೆ ಮದ್ದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಆಂತರಿಕ ಸೇವನೆ, ಅಂದರೆ ಬಂಗ್ ಬಂದಾಗ ನಾವು ಏನನ್ನು ಅಂದರೆ ತಗೋಬೇಕು, ಅಂದರೆ ಜ್ಯೂಸ್ ಮಾಡಿ ಅಥವಾ ಆಂತರಿಕ ಸೇವನೆ ನಾವು ಏನು ಮಾಡಬೇಕು ಅನ್ನೋದನ್ನು ಒಂದು. ಇನ್ನೊಂದು ಬಾಹ್ಯಲೇಪನ ಅಂತ. ಬಾಹ್ಯಲೇಪನ ಅಂದರೆ ಔಟ್ಸೈಡ್ ನಮಗೇನು ಆಗಿರುತ್ತೋ ಮುಖದ ಮೇಲೆ ಬಂಗು, ಅದಕ್ಕೆ ನಾವು ಏನು ಲೇಪನ ಮಾಡಬೇಕು ಮನೆ ಮದ್ದನ್ನ ಅಂತ ತೋರಿಸ್ತಾ ಇದ್ದೀನಿ. ನನಗೆ ಸ್ವತಃ ಇಲ್ಲಿ ಮೂಗಿನ ಮೇಲೆ ಮತ್ತು ಇಲ್ಲಿ ಎರಡು ಕಡೆಯೂ ಬಂದಿತ್ತು. ಅದನ್ನು ನಾನು ಮೂರರಿಂದ ಐದು ತಿಂಗಳಲ್ಲಿ ಹೋಯಿತು. ಆಲ್ಮೋಸ್ಟ್ ಮೂರುವರೆ ತಿಂಗಳಲ್ಲಿ ಹೋಗಿದೆ. ಅಂದರೆ ನಮಗೆ ಯಾವ ಥರ ಆಗಿರುತ್ತೆ, ಯಾ ಯಾವಾಗ ಬಂದಿರುತ್ತೆ, ಯಾವ ಟೈಮಲ್ಲಿ ಬಂದಿರುತ್ತೆ ಅಂತ ಡೀಟೇಲಾಗಿ ಒಳಗಡೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ಮುಂದೆ. ಅಂದರೆ ಇದು ಸ್ಲೋ ಪ್ರೊಸೀಜರ್ ಆ್ಯಕ್ಚುಲಿ. ನಮಗೆ ಯಾವ ಟೈಮಲ್ಲಿ ಬಂದರೆ ಬೇಗ ಕ್ಯೂರ್ ಆಗುತ್ತೆ ಅನ್ನೋದು ಸುಮ್ಮನೆ ಯಾರ್ಯಾರೋ ಹೇಳ್ತಾರೆ ಅಥವಾ ಮೆಡಿಸನಿಂದ ಕಮ್ಮಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಬಂಗ್ ಬರುತ್ತೆ ಮತ್ತು ವಂಶ ಪಾರಂಪರ್ಯದಲ್ಲಿ ಬಂದಿದ್ದರೆ ಅಂದರೆ ಹೆರಿಡಿಟ್ರಿಯಿಂದ ಕೂಡ ಬರುತ್ತೆ. ತುಂಬ ಜನಕ್ಕೆ ಹೆರಿಡಿಟ್ರಿಯಿಂದಲೇ ಬರೋದು. ಇನ್ನು ಕೆಲವರು ಯಾರ್ಯಾರೋ ಹೇಳಿದ ಕೆಮಿಕಲ್ ಅಂದರೆ ಫೇಸ್ ಕ್ರೀಮ್ ಆಗಿರ್ಬೋದು, ಅದೆಲ್ಲ ಬಳಸ್ತಾರೆ. ಅದರಿಂದ ಕೂಡ ಕೆಲವರು ಸೆನ್ಸಿಟಿವ್ ಸ್ಕ್ರೀ ಸ್ಕಿನ್ ಇರೋರಿಗೆ ವಂಶದಲ್ಲಿ ಇಲ್ಲದೇ ಇದ್ದರೂ ಕೂಡ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನು ಇದಕ್ಕೆ ನಾವು ಯಾವ ಥರ ಯಾವ ಥರ ನಾವು ಕ್ಯೂರ್ ಮಾಡ್ಕೋಬೋದು ಮನೆಯಲ್ಲಿ ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಟ್ರಸ್ಟ್ ಮೀ ಫ್ರೆಂಡ್ಸ್, ಇದು ಖಂಡಿತ ಹೋಗುತ್ತೆ. ಇದನ್ನು ಟ್ರೈ ಮಾಡಿ. ನಾನು ಏನೇನು ಹಚ್ಕೊಂಡಿದ್ದೀನಿ ನಾನು ಹಚ್ಬಿಟ್ಟು ನಿಮಗೆ ತೋರಿಸ್ತೀನಿ ಮತ್ತು ಅದು ಏನು ಕುಡಿಬೇಕನ್ನೋದು ಕೂಡ ನಾನು ಮಾಡಿ ತೋರಿಸ್ತೀನಿ. ಅದನ್ನು ಖಂಡಿತ ಫಾಲೋ ಮಾಡಿ, ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ. ಅಂದರೆ ಯಾವ ಮೆಡಿಸನ್ ಇಲ್ಲದೆ, ಹಣ ಖರ್ಚು ಮಾಡದೆ, ಮನೆಯಲ್ಲಿರೋ ಪದಾರ್ಥದಿಂದ ತುಂಬ ಸುಲಭವಾಗಿ, ಅಂದರೆ ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಏನಿದ್ದಾರೆ ಊರಲ್ಲಿ ಅವರು ನಮಗೆ ಹೇಳಿದ್ರು, ಯಾಕೆ ಟ್ರೈ ಮಾಡಬಾರ್ದು ಅಂತ ನಾನು ಟ್ರೈ ಮಾಡಿದ್ದು. ಹಾಸ್ಪಿಟ್ಲು ತೋರಿಸಿದೆ ನಾನು. ಅಂದರೆ ನಿಮ್ಮ ಮನೆಯಲ್ಲಿ ಇದ್ದರೆ ಬಂದೇ ಬರುತ್ತೆ ಮೇಡಮ್, ಅಂದರೆ ಅದು ಹೋಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಎರಡು ಮೂರು ವರ್ಷ ಆಗುತ್ತೆ ಅಂತ ಡಾಕ್ಟ್ರ್ ಹೇಳಿದರು. ಅಂದರೂ ಕೂಡ ಒಂದೂವರೆ ವರ್ಷ ಟ್ರೈ ಮಾಡಿದರೂ ಕೂಡ ನನಗೆ ಸಮಾಧಾನ ಆಗಲಿಲ್ಲ. ಅದಕ್ಕಾಗಿ ನಾನು ಮನೆ ಮದ್ದನ್ನ ಕೂಡ ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ತುಂಬಾ ನನಗೆ ಖುಷಿಯಾಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇವಾಗ. ಯಾರ್ಯಾರು ಬಂಗಾಗಿದೆ ಖಂಡಿತ ಟ್ರೈ ಮಾಡಿ, ಟ್ರಸ್ಟ್ ಮೀ, ನೀವೇ ಖುಷಿಯಾಗಿ ಕಮೆಂಟ್ ಮಾಡ್ತೀರಾ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬಂಗಿಗೆ ಹೈಪರ್ ಪಿಗ್ಮೆಂಟೇಷನ್ಗೆ ಮನೆಮದ್ದು ಫಸ್ಟ್ ಒನ್ ಹೇಳ್ಕೊಡ್ತಾ ಇರೋದು ಆಂತರಿಕ ಸೇವನೆ. ಖಾಲಿ ಹೊಟ್ಟೆಯಲ್ಲಿ ಈ ಜ್ಯೂಸನ್ನ ತೊಗೊಳ್ಬೇಕಾಗತ್ತೆ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ಸೋರೆಕಾಯಿ ತೊಗೊಂಡಿದ್ದೀವಿ. ನೋಡಿ, ನಾವು ಇಷ್ಟು ಭಾಗ ಮಾತ್ರ ತೊಗೊಂಡಿರೋದು. ಒಂದು ದಿವ್ಸಕ್ಕೆ ನಾನು ಜ್ಯೂಸ್ ಮಾಡೋದು ಒಂದು ಲೋಟಕ್ಕೆ ತೋರಿಸ್ಕೊಡ್ತಾ ಇರೋದು ಅಳತೆ ಇದು. ಮೊದಲಿಗೆ ಸೋರೆಕಾಯಿ ಸಿಪ್ಪೆನ ತೆಗಿಯೋಣ. ಇದಿಲ್ಲಪ್ಪ ನಿಮ್ಮ ಹತ್ರ ಅಂದರೆ ಹೀರೆಕಾಯಿ ಕೂಡ ಆಗುತ್ತೆ. ಇವೆರಡರಲ್ಲೂ ಯಾವುದಾದ್ರೂ ಒಂದು ತೊಗೊಂಡ್ರೆ ಸಾಕು. ಅದು ಕೂಡ ಇಷ್ಟು ಅಂದರೆ ಇವಾಗ ನಾನು ಸಿಪ್ಪೆ ತೆಗೆದ ಮೇಲೆ ಎಷ್ಟು ಭಾಗ ಇರುತ್ತೋ ಅದರಷ್ಟು ಅಳತೆಯಷ್ಟು ತೊಗೋಬೇಕಾಗತ್ತೆ. ಇದನ್ನು ಕಟ್ ಮಾಡೋಣ ಫಸ್ಟು ಜಾರ್ಗೆ ಹಾಕೋಕೆ. ನಾವು ಆಮೇಲೆ ಸೋಸಬೇಕಾಗುತ್ತೆ ಅನ್ನೋ ದೃಷ್ಟಿಯಿಂದ ತುಂಬಾ ಅಂಶ ಹೊರಟು ಹೋಗ್ಬಿಡುತ್ತೆ. ಅದಕ್ಕಾಗಿ ನಾನು ಮೊದಲಿಗೆ ಸಿಪ್ಪೆ ತೆಗೆದು ಜ್ಯೂಸ್ ಮಾಡ್ತಾ ಇರೋದು. ನಾವು ಆವಾಗ ಡೈರೆಕ್ಟಾಗೇ ಜ್ಯೂಸ್ ಕುಡಿಬೋದು. ಅದಕ್ಕಾಗಿ ಸೋರೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಕೂಡ ಇದನ್ನು ಬಳಸ್ತಾರೆ, ತುಂಬ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಹಾಗೆ ಬಿ ಪಿ, ಕೊಲೆಸ್ಟ್ರಾಲ್ನ ಕೂಡ ಕಮ್ಮಿ ಮಾಡುತ್ತೆ ಇದು. ಹಿಮೋಗ್ಲೋಬಿನ್, ಸ್ಕಿನ್ ಪ್ರಾಬ್ಲಮ್, ಆ್ಯಸಿಡಿಟಿಗೆ ಕೂಡ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು ಸೌತೆಕಾಯಿ ತೊಗೊತಾ ಇದ್ದೀವಿ. ಸೌತೆಕಾಯಿ ಕೂಡ ಪ್ರಮಾಣ ತೋರಿಸ್ತೀನಿ ನಾನು ಎಷ್ಟು ತೊಗೋಬೇಕಂತ ನೋಡಿ ತೋರಿಸ್ತಾ ಇದ್ದೀನಿ. ಇದು ಅಗಲ ಕಮ್ಮಿ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗತ್ತೆ. ನಾನು ಇದು ಒಂದು ಗ್ಲಾಸ್ ಅಳತೆಗೆ ತೋರಿಸ್ತಾ ಇರೋದು. ಇದ್ರ ಸಿಪ್ಪೆನ ತೆಗೆಯೋ ಅವಶ್ಯಕತೆ ಏನಿಲ್ಲ, ಅದು ಹಾಗೇ ತಿನ್ನೋವಾಗ ತಿನ್ನೋದ್ರಿಂದ ಜ್ಯೂಸಲ್ಲಿ ಕೂಡ ಕುಡಿಬೋದು, ಮಿಕ್ಸಿ ಜಾರಲ್ಲಿ ನೈಸ್ ಆಗುತ್ತೆ. ಇದರಲ್ಲಿ water content ninety five percent ಇರುತ್ತೆ. ದೇಹದಲ್ಲಿರುವ ಟಾಕ್ಸಿನ್ಸ್ನ ಸೌತೆಕಾಯಿ ಹೊರ ಹಾಕುತ್ತೆ. ಇದು ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ನೆಕ್ಸ್ಟ್ ನಾವು ದೊಡ್ಡಪತ್ರೆ ಎಲೆ ತೊಗೊತಾ ಇದ್ದೀವಿ. ದೊಡ್ಡಪತ್ರೆ ಎಲೆ ಸೈಜ್ ತೋರಿಸ್ತಾ ಇದ್ದೀನಿ ನಿಮಗೆ. ಮೂರಿದ್ದರೆ ಮೂರು ಅಥವಾ ತುಂಬ ದೊಡ್ಡದಿದ್ದರೆ ಮೂರು ತೊಗೊಳ್ಳಿ, ಇಲ್ಲಾಂದರೆ ನಾಲ್ಕು ತೊಗೊಂಡ್ರು ಆಗುತ್ತೆ. ಅದನ್ನು ನಾನು ಕೈಯಿಂದ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ಬೇಗ ಸಣ್ಣ ಆಗೋಕ್ಕೆ. ಬಾಹ್ಯ ಲೇಪನ ಅಂದರೆ ಹೊರಗಡೆಯಿಂದ ನೀವು ಕ್ರೀಮ್ ಹಚ್ಬೋದು ಅಥವಾ ನಾನು ಹೇಳ್ಕೊಡುವಂತಹ ಲೇಪನ ಹಚ್ಬೋದು. ಅದಕ್ಕಿಂತ ಮುಂಚೆ ಹಾರ್ಮೋನು ವ್ಯತ್ಯಾಸ ಒಳಗಡೆ ಆಗಿರುತ್ತಲ್ವ, ಅದಕ್ಕಾಗಿ ಆಂತರಿಕ ಸೇವನೆ ತೊಗೊತಾ ಇರೋದು ನಾವು. ಈ ಜ್ಯೂಸಿನ ಸೇವನೆಯಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಮಾತ್ರವಲ್ಲದೆ ಅದರಿಂದ ಬರ್ತಕ್ಕಂತಹ ಹಲವು ಸಮಸ್ಯೆಗಳಿಂದ ಕೂಡ ನಾವು ಮುಕ್ತಿ ಪಡಿಬೋದು. ಇವಾಗ ಒಂದು ರೌಂಡ್ ನಾನು ಮಿಕ್ಸಿ ಮಾಡಿಬಿಟ್ಟು ನಂತರ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಸೌತೆಕಾಯಲ್ಲಿ ಮತ್ತು ಸೋರೆಕಾಯಲ್ಲಿ ನೀರಿನಂಶ ತುಂಬಾ ಇರೋದ್ರಿಂದ ನೀರೇನು ಜಾಸ್ತಿ ಹಿಡಿಯಲ್ಲ. ನಾವು ಒಂದು ಬಟ್ಲದಷ್ಟು ಆ್ಯಡ್ ಮಾಡಿದ್ದಷ್ಟೇ. ಇದರಿಂದ ಮುಖದ ಮೇಲೆ ಬೇರೆ ಯಾವುದೇ ರೀತಿಯ ಕಲೆ ಆಗಿದ್ರೂ ಕೂಡ ಮುಖ ತುಂಬ ಕ್ಲಿಯರ್ ಆಗುತ್ತೆ. ನೋಡಿ, ಈ ರೀತಿಯಾಗಿದೆ ಜ್ಯೂಸು. ಇದು ಒಂದು ಲೋಟ ಸರಿಯಾಗಾಗುತ್ತೆ. ನಾನು ಡೈಲಿ ಮಾಡ್ಕೊಂಡು ಕುಡಿಯುವಂಥ ಅಳತೆ ಇದು. ಜಾರಿಂದ ನಾವು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ಇದಕ್ಕೆ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀವಿ ಎರಡು ಚಿಟಿಕೆಯಷ್ಟು. ಅದ್ರ ಜೊತೆ ನಿಂಬೆ ರಸ ಕಾಲು ಭಾಗದಷ್ಟು ಹಾಕ್ತಾಯಿದ್ದೀವಿ ಟೇಸ್ಟ್ ಸಲುವಾಗಿ. ಹಾಗೆಯೇ ಲೆಮನಿಂದ ವಿಟಮಿನ್ ಸಿ ಅಂಶ ಸಿಗುತ್ತೆ ಮತ್ತು ಜ್ಯೂಸ್ ಟೇಸ್ಟಿ ಆಗುತ್ತೆ.
ಹಾಗೆಯೇ ಒಂದು ಸ್ಪೂನಷ್ಟು ಜೇನುತುಪ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಶರೀರದಲ್ಲಿ ಆಗಿರುವಂತಹ ಬದಲಾವಣೆ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಈ ಬಂಗ್ ಬರುತ್ತೆ. ಅಂದರೆ ಇದಕ್ಕೆ ಹೈಪರ್ ಪಿಗ್ಮೆಂಟೇಷನ್ ಅಂತಾರೆ. ಬರೀ ಕ್ರೀಮ್ನಿಂದ ಸರಿ ಹೋಗಲ್ಲ, ಅದಕ್ಕಾಗಿ ಇದು ಆಂತರಿಕ ಸೇವನೆ ತಗೋಬೇಕಾಗಿರೋದು ಜ್ಯೂಸು. ಒಳಗಡೆ ಹಾರ್ಮೋನ್ ವ್ಯತ್ಯಾಸ ಆಗಿರೋದ್ರಿಂದ ಆಂತರಿಕವಾಗಿ ಇದನ್ನು ಸೇವನೆ ಮಾಡಬೇಕಾಗತ್ತೆ. ಮತ್ತು ನಾನು ಇದನ್ನು ಒಂದೂವರೆ ತಿಂಗಳು ಕಂಟಿನ್ಯೂಸ್ ಆಗಿ ಡೈಲಿ ಮಾರ್ನಿಂಗ್ ಕುಡ್ದಿದ್ದೀನಿ. ಇವಾಗ ಅಳತೆ ತೋರಿಸಿದ ಪ್ರಕಾರ ಒಂದು ಲೋಟ ಸರಿಯಾಗಿದೆ ನೋಡಿ. ಅಷ್ಟರಲ್ಲಿ ನನಗಾಗಿರೋ ಬಂಗು ಡಲ್ ಆಗ್ತಾ ಹೋಯಿತು. ನೆಕ್ಸ್ಟ್ ನಾನು ಏನು ಯೂಸ್ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಫೇಸಿಗೆ ಹಚ್ಚುವಂಥದ್ದು ಎರಡನೇ ಮನೆಮದ್ದು ಇದು ಬಾಹ್ಯಲೇಪನ. ಇದು ಬಂದು ನಟ್ಮೆಗ್ ಅಂದರೆ ಜಾಯ್ಕಾಯಿ ಅಂತಾರೆ, ಜಾಕಾಯಿ ಅಂತಾರೆ. ಇದು ಅಡುಗೆ ರುಚಿ ಎಷ್ಟು ಹೆಚ್ಚಿಸುತ್ತೋ ಅದರಷ್ಟೇ ಮುಖಕ್ಕೆ ಕೂಡ ಸಂಬಂಧಪಟ್ಟಂತಹ ಎಲ್ಲ ಕಲೆಗಳಿಗೆ ಕೂಡ ಇದು ರಾಮಬಾಣವಾಗಿದೆ. ನಾವಿಲ್ಲಿ ಹಸಿ ಹಾಲನ್ನು ಹಾಕಿಬಿಟ್ಟು ಒಂದು ಕಲ್ಲಿಗೆ ಅಂತ ಅಥವಾ ಗಂಧ ತೇಯೋ ಕಲ್ಲು ಇರುತ್ತಲ್ವ, ಅಥವಾ ನಾನು ಕುಟ್ಟೋ ಕಲ್ಲಿಗೆ ಸೈಡಲ್ಲಿ ಮಾಡ್ಕೊತಾ ಇರೋದು. ಹಸಿ ಹಾಲನ್ನು ಹಾಕಿ ಹಾಕಿ ಇದನ್ನು ತೇಯಬೇಕು, ಅಂದರೆ ಗಂಧದ ಥರ ತೇಯೋದು. ನಮಗೆ ಎಷ್ಟಾಗಲ ಬಂಗ್ ಬಂದಿದೆ ಅಂತ ನೋಡಿಬಿಟ್ಟು ನಂತರ ಅದನ್ನು ತೀಡ್ಕೋಬೇಕಾಗುತ್ತೆ. ಜಾಕಾಯಿ ಬಂದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲು. ಹಾಗೆಯೇ ಇದು ಮಸಾಲೆ ಪದಾರ್ಥ ಆಗಿದೆ ಮತ್ತು ಎಲ್ಲರ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಇದು ತುಂಬ ಚೀಪಾಗಿದೆ ರೇಟು, ಆರರಿಂದ ಏಳು ರೂಪಾಯಿಗೆ ಒಂದು ಸಿಗುತ್ತೆ. ಹಬ್ಬಬ್ಬ ಅಂದರೆ ಹತ್ತು ರೂಪಾಯಿ ಆಗ್ಬೋದು. ನೋಡಿ ತೇದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ತೋರಿಸ್ತಿದ್ದೀನಿ. ಎಷ್ಟು ಚೆನ್ನಾಗಿ ನೋಡಿ, ತುಂಬ ಮಾಡ್ಕೊಂಡಿದ್ದೀನಿ ಇವಾಗ ನನಗೆ ಬೇಕಾಗಿರುವಷ್ಟು. ಆ ಜ್ಯೂಸ್ ಕುಡಿತಾ ಇರುವಾಗ ನನಗೆ ಗೊತ್ತಿರಲಿಲ್ಲ ಅಂದರೆ ಇದನ್ನು ಮಾಡ್ಕೋಬೇಕು ಅಂತ. ಅದು ಒಂದೂವರೆ ತಿಂಗಳು ತೊಗೊಂಡಾದಮೇಲೆ ನಂತರ ಅದು ತುಂಬ ಡಲ್ ಆಯಿತು ನನಗೆ ಬಂದಿರೋ ಬಂಗು. ಆಮೇಲೆ ನಾನು ಇದನ್ನು ಹಚ್ಚೋಕೆ ಶುರು ಮಾಡಿರೋದು. ಅಂದರೆ ಇದ್ರ ಬಗ್ಗೆ ಗೊತ್ತಾಯಿತು, ಅದಕ್ಕೆ ಇದನ್ನು ಒಂದೂವರೆ ತಿಂಗಳು ಹಚ್ಚಿರೋದು. ನೋಡಿ ನನಗೆ ಮೂಗಿನ ಮೇಲೆ ಬಂದಿತ್ತು, ಹಾಗೆಯೇ ಇಲ್ಲಿ ಸೈಡಿಗೆ ಗಲ್ಲುಗಳಿಗೆ ಬಂದಿತ್ತು. ಇವಾಗ ಹಚ್ಚಿ ತೋರಿಸ್ತೀನಿ ನಿಮಗೆ. ನೋಡಿ ಬೆರಳಿಗೆ ತೊಗೊಂಡಿದ್ದೀನಿ ನಾನು ಆ ಕಲ್ಲು ಮೇಲಿರುವಂತಹ ತೇದಿರುವಂತಹ ಲೇಪನನ. ಜಾಕಾಯಿಯಲ್ಲಿ vitamin A, C, iron, magnesium ಇರುತ್ತೆ, ಜಿಂಕ್ ಇರುತ್ತೆ. ಅದಕ್ಕಾಗಿ ಎಲ್ಲ ಹೈಪರ್ ಪಿಗ್ಮೆಂಟೇಷನ್ ಇರೋರಿಗೆ, ಡಾರ್ಕ್ ಸ್ಪಾಟ್ಸಿಗೆ ಇದನ್ನು ರಾತ್ರಿ ಯೂಸ್ ಮಾಡಿ ಸ್ಕಿನ್ ಕೂಡ ಟೈಟ್ ಆಗುತ್ತೆ. ಬೆಳಿಗ್ಗೆ ಮುಖ ತೊಳೆದ್ರೆ ಸಾಕು. ಇದನ್ನು ನಾನು ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ, ನೀವು ರಾತ್ರಿ ಅಪ್ಲೈ ಮಾಡಿಕೊಂಡು ಡ್ಯೂಟಿಗೆ ಹೋಗೋರಿಗೆ ಕೂಡ ಅನುಕೂಲವಾಗುತ್ತೆ. ರಾತ್ರಿ ಚೆನ್ನಾಗಿ ಒಂದು ಸಲ ಮುಖ ತೊಳ್ಕೊಂಡು ಇದನ್ನೆಲ್ಲ ಅಪ್ಲೈ ಮಾಡ್ಕೊಂಡು ಮಲಗಿ, ಮತ್ತು ಬೆಳಿಗ್ಗೆ ಎದ್ದಾಗ ತಣ್ಣೀರಲ್ಲಿ ತೊಳೆದ್ಬಿಟ್ಟು ನಂತರ ಸ್ನಾನ ಮಾಡ್ಕೊಳ್ಳೋದ್ರಿಂದ ಈ ಕಲೆ ಹೊರಟು ಹೋಗುತ್ತೆ. ಅಂದರೆ ನಿಧಾನಕ್ಕೆ ಸ್ಲೋ ಪ್ರೊಸೀಜರ್ ಇದು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕೂಡ. ಟ್ರಸ್ಟ್ ಮೀ, ಇದನ್ನು ನಾನು ಯೂಸ್ ಮಾಡಿ ನಿಮಗೆ ತಿಳಿಸ್ತಾ ಇರೋದು. ಈ ಲೇಪನ ನಾನು ಎರಡು ತಿಂಗಳು ಕಂಟಿನ್ಯೂಸ್ ಆಗಿ ಹಚ್ಚಿದ್ದೀನಿ.
ಇದೆಲ್ಲ slow procedure but hundred percent natural. ಬಂಗ್ ಬರದೇ ಇರೋರು ಹೇಳ್ತಾರೆ, ಮನೆ ಮದ್ದನ್ನ ತೋರಿಸ್ತಾರೆ, ಇದು ಬೇಗ ಹೊರಟೋಗುತ್ತೆ, ಒಂದು ವಾರದಲ್ಲಿ ಪಿಗ್ಮೆಂಟೇಷನ್ ಹೋಗುತ್ತೆ ಅಂತೆಲ್ಲ. ಅದೆಲ್ಲ ಸುಳ್ಳು, ನಂಬಲೇಬೇಡಿ. ಇದು ಆದವ್ರಿಗೆ ಗೊತ್ತಿರುತ್ತೆ. ಇದು ನಾನು ಅನುಭವಿಸಿದ್ದೀನಿ, ನಾನು ಅಪ್ಲೈ ಮಾಡಿದ್ದೀನಿ, ನನಗೆ ಗೊತ್ತಿದೆ, ಅದಕ್ಕಾಗಿ ತಿಳಿಸ್ತಾ ಇರೋದು, ಬೇರೆಯವ್ರಿಗೆ ಕೂಡ ಉಪಯೋಗ ಆಗಲಿ ಅಂತ. ಮುಖದ ಅಂದ ಎಲ್ರಿಗೂ ಮುಖ್ಯ. ಹೈಪರ್ ಪಿಗ್ಮೆಂಟೇಷನ್ ಬರುತ್ತೆ ಯಾಕೆ ಅಂದರೆ, ಅದು ಬರೋದಕ್ಕೆ ಕಾರಣ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸ್. ಅಂದರೆ ಸಾಧಾರಣವಾಗಿ ಮೂವತ್ತರಿಂದ ಮೂವತ್ತೈದು ವರ್ಷದ ನಂತರದಲ್ಲಿ ಇದು ಬರೋಕ್ಕೆ ಶುರುವಾಗುತ್ತೆ. ಬಂಗ್ ಬಂದಿರೋರಿಗೆ ಸುಮಾರು ಜನಕ್ಕೆ ತಪ್ಪು ತಿಳುವಳಿಕೆ ಇದೆ, ಇದು ಕೆಟ್ಟದ್ದು, ಕೆಟ್ಟದಾಗೋದಕ್ಕೆ ಬರುತ್ತೆ, ಒಳ್ಳೆಯದಲ್ಲ ಅಂತ ತಪ್ಪು ತಿಳುವಳಿಕೆ ಇದೆ. ಇದು ಶರೀರದ ಒಳಗಡೆ ಆಗಿರುವಂತಹ ಬದಲಾವಣೆ ಅಂದರೆ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಮಾತ್ರ ಆಗುತ್ತೆ, ಯಾವುದೇ ಒಳ್ಳೆಯದು ಕೆಟ್ಟದ ಸಲುವಾಗಿ ಇದು ಬರೋದಲ್ಲ. ಡೆಲಿವರಿ ಆದಮೇಲೆ ಬಂಗು ಕೆಲವರಿಗೆ ಬರುತ್ತೆ, ಆ ಥರ ಬಂದರೆ ತುಂಬ ಬೇಗನೆ ಹೊರಟೋಗುತ್ತೆ ಹಿಂದೆಲೇ ಇದನ್ನು ಅಪ್ಲೈ ಮಾಡೋದ್ರಿಂದ. ಡೆಲಿವರಿ ಆದಾಗ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಆವಾಗ ಸುಮಾರು ಜನಕ್ಕೆ ಬರುತ್ತೆ, ಅದು ಬೇಗ ಹೊರಟೋಗುತ್ತೆ. ತರ್ಟಿ ಟು ಫಾರ್ಟಿ ಏಜಲ್ಲಿ ಬಂದರೆ ತ್ರೀ ಟು ಫೈವ್ ಮಂತ್ಸ್ ಹಿಡಿಯುತ್ತೆ ಈ ಎರಡು ಮನೆಮದ್ದುಗಳು ಯೂಸ್ ಮಾಡೋದ್ರಿಂದ. ಮುಟ್ಟು ನಿಂತ ನಂತರ ಅಥವಾ ಮೆನೋಪಾಸ್ ಆದಮೇಲೆ ಬಂದರೆ ಪಿಗ್ಮೆಂಟೇಷನ್ ಅಥವಾ ಬಂಗು ಹೋಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಂದರೆ ವರ್ಷದಿಂದ ಎರಡು ವರ್ಷ ತೊಗೊಳ್ಬೋದು ಮುಟ್ಟು ನಿಂತಿರೋದ್ರಿಂದ. ಈ ಎರಡು ಮನೆಮದ್ದುಗಳು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗೆಯೇ ನಿಮ್ಮ ಆತ್ಮೀಯರಿಗೆ ಯಾರಿಗಾದರೂ ಬಂಗ್ ಬಂದಿದ್ದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಪರ್ಸ್ನಲಿ ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.